ನಮಸ್ಕಾರಪ್ಪ.
ಚೆನ್ನಾಗಿದ್ದೀರಾ?
ಏನೋ ಇಷ್ಟು ಮಾತ್ರ ಇದ್ದೀನಿ ಭಗವಂತನ ಆಶೀರ್ವಾದದಿಂದ.
ನೀವೇನೋ ತಾಲೂಕಲ್ಲಿ ಏನೋ ಆಗಿದ್ದೀರಾ ಅಂತಂದ್ರು.
ಹೌದು, ನಮ್ಮ ತಾಲೂಕು ರಂಗಭೂಮಿ ಕಲಾವಿದರ ಸಂಘದ ಅಧ್ಯಕ್ಷ.
ಅಧ್ಯಕ್ಷರಾಗಿದ್ದೀರಾ?
KV Rudrappa ಅಂತ ನನ್ನ ಹೆಸರು.
ಹಾ, ನಾವು ತುಂಬಾ ಚಿಕ್ಕ ಹುಡುಗರಿಂದ ನಿಮ್ ನಾಟಕಗಳೆಲ್ಲ ನೋಡಿದೀವಿ.
ಹಾಂ. ಹಾಂ.
ತುಂಬಾ ಖುಷಿಯಾಗಿದೆ.
ಹಾಂ.
ಸೊ ಇವತ್ತು ಯಾವ್ದಾದ್ರು ನಿಮ್ಗೆ ಇಷ್ಟವಾದದ್ದು ಒಂದು ಹಾಡು ಹೇಳ್ತೀರಾ?
ಏನೋ ಆಯಿತು, ಹೇಳ್ತೀನಿ.
ಹಾ, ತುಂಬಾ ಆಸೆ ಆಗ್ತಾ ಇದೆ ನಿಮ್ ಕೈಲಿ ಕೇಳ್ಬೇಕು ಅಂತ. ತುಂಬಾ ದಿವಸ ಆಯ್ತು ನಿಮ್ಮನ್ನ ಮಾತಾಡ್ಸಿ.
ಹ್ಞೂ.
ತುಂಬಾ ದಿವಸನೂ ಆಯ್ತು ನಾಟಕ ನೋಡಿ.
ಹಾಂ.
ತುಂಬಾ ಆಸೆ ಆಗ್ತಾ ಇದೆ. ನಿಮ್ಗೆ ಯಾವ್ದಾದ್ರು ಇಷ್ಟವಾದದ್ದು ಒಂದು ಒಳ್ಳೆ ಹಾಡು ಹೇಳಿ.
ಇಷ್ಟವಾದದ್ದೇನೆಂದರೆ, ನನಗೆ ಪ್ರಥಮವಾಗಿ ಇಷ್ಟವಾಗಿ ಬರೋದು ಅಂತ ಅಂದರೆ ರಾಮಾಯಣದ ಬಗ್ಗೆ ಆಂಜನೇಯ.
ಹಾ, ಆಂಜನೇಯನ ಪಾತ್ರ ಆಡ್ತೀರಾ?
ಹೌದು.
ಹಾ, ಆಯ್ತು ಆಡಿ.
ಆಡ್ಲ?
ಹಾ, ಆಡಿ.
ಸುರಕುಲವಂ ಹಿಂಸಿಸಿ ನಿಷ್ಕರುಣಂ ತಾನೆನಿಸಿ ಜಗವ ಬಾಧಿಸುತ್ತಿರ್ಪ. ದುರುಳದ ಶಾಸನ ಪುರವಿದೋ ಆ ದುರುಳದ ಶಾಸನ ಪುರವಿದಂ ನಿರೂಪಿಸಿದೆನು ಶ್ರೀ ರಾಮಚಂದ್ರನ ಕೃಪಯೋ ರಾಘವ ರಾಮಚಂದ್ರ. ಚಂಡದಾನವ ಮಂಡಲೇಂದ್ರನ, ಚಂಡದಾನವ ಮಂಡಲೇಂದ್ರನ, ಚಂಡದಾನವ ಮಂಡಲೇಂದ್ರನ ಕಂಡು ಹಿಡಿದು ನಾಂ ಹಿಂಡುವೆ ಬಲ, ಕಂಡು ಹಿಡಿದು ನಾಂ ಹಿಂಡುವೆ ಬಲ. ಕಂಡ ನಾಂ ಲಂಕಾ ಆ ಪುರವ ಮಣಿಮಂಡಲ ಬನಿದ ಕಂಡೆ ಕಂಡೆ ಕಂಡೆ. ಗಗನ ತಲ್ಲಕ್ಕಿಂದೊಗೆವ ಕಲ್ಲೋ ಲಗಳ ಮೇಲಾಂದಗೆಯೂತ್ತಲಿ, ಗಗನ ತಲ್ಲಕ್ಕಿಂದೊಗೆವ ಕಲ್ಲೋ ಲಗಳ ಮೇಲಾಂದಗೆಯೂತ್ತಲಿ, ಕಗತಿಯೊಳಗ ಶುಕನ ತೆರದಿ, ಕಗತಿಯೊಳಗ ಶುಕನ ತೆರದಿ, ಕಗತಿಯೊಳಗ ಶುಕನ ತೆರದಿ ಇಲ್ಲಿಗೆ ಬರುತ್ತಲಿ ನಗರವನು ನಾ ಕಂಡ ನಾಂ ಲಂಕಾ ಆ ಪುರವ ಮಣಿಮಂಡಲವನಿದ ಕಂಡೆ ಕಂಡೆ.
ಕಂಡೇ. ಕೊಳಪ ಹೇಮದ ಕಲಸ ತತಿಗಳು, ಕೊಳಪ ಹೇಮದ ಕಲಸ ತತಿಗಳು ಥಳ ಥಳಿಸಿ ಗಗನ ಬೆಳಗಿರೆ, ತಳ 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 ತಳಿಸಿ ಗಗನ ಬೆಳಗಿರೆ, ತಳ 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 ತಳಿಸಿ ಗಗನ ಬೆಳಗಿರೆ. ಚಲ ತ್ರಿಕೂಟ ಜಲದ ಮೇಲೆ, ಚಲ ತ್ರಿಕೂಟ ಜಲದ ಮೇಲೆ, ಚಲ ತ್ರಿಕೂಟ ಜಲದ ಮೇಲೆ, ಚಲ ತ್ರಿಕೂಟ ಜಲದ ಮೇಲೆ ಪ್ರಜ್ವಲಿಪ ದೈತ್ಯನ ಪುಣಲ ಪರಿ, ಪ್ರಜ್ವಲಿಪ ದೈತ್ಯನ ಪುಣಲ ಪರಿ ಕಂಡನಾಂ ಲಂಕಾ ಆ ಪುರವ ಮಣಿಮಂಡಲವನಿದ ಕಂಡೇ ರಾಘವ ಆ ರಾಮಚಂದ್ರ.
ಅದ್ಭುತ ಅದ್ಭುತ, ತುಂಬಾ ಚೆನ್ನಾಗಿ ಮಾಡಿದ್ರಿ ನೀವು. ಈ ಏಜಲ್ಲಿ ಇಷ್ಟು ಚೆನ್ನಾಗಿ ಮಾಡಿದೀರಾ ಅಂದ್ರೆ ನಿಜವಾಗ್ಲೂ ಅದ್ಭುತ ಇದು.